ಎಲ್ಲರಿಗೆ ನಮಸ್ಕಾರ. ಈ ವರ್ಷ ಮೇ ತಿಂಗಳಲ್ಲೇ ಮಳೆ ಸ್ಟಾರ್ಟ್ ಆಗಿ ತುಂಬ ಜನರಿಗೆ ಕಷ್ಟ ಆಯಿತು. ಈ ಚಿಕ್ಕ ಚಿಕ್ಕ ಅಂಗಡಿ, ಅಂದರೆ ಕೆಳಗೆ ಇರುವ ಅಂಗಡಿಗಳಿಗೆ ತುಂಬ ಕಷ್ಟ ಆಗಿತ್ತು ಈ ಸಲ. ಅಂದರೆ ಮಂಗಳೂರಿನಲ್ಲಿ ನಾನು ಯಾವತ್ತು ಬರುವಾಗ ಇರುವಾಗಲೂ ಕೂಡ ಹಾಗೆ ಒಂದು ಹೋಟೆಲ್ ಇತ್ತು. ಅಲ್ಲೊಂದು ಒಳ್ಳೆ ಮಸಾಲೆ ದೋಸೆ ತಿನ್ನಲಿಕ್ಕೆ ಅಂತ ಹೋಗುವಾಗ, ಬಟ್ ಆ ದಿವಸ ಮಸಾಲೆ ದೋಸೆ ತಿನ್ನಲಿಕ್ಕೆ ಅಂತ ಹೋದದಲ್ಲ, ಈಗೇನು ಹೋಗುವಾಗ ಆ ಹೋಟೆಲ್ನ ಅವಸ್ಥೆ ನೋಡುವಾಗ ತುಂಬ ಬೇಜಾರಾಯಿತು. ಆಮೇಲೆ ನೋಡಿ, ಹತ್ತಿ ಹತ್ತಿ ಸಾಕಾಯಿತು. ಆಮೇಲೆ ಹಾಗೆ ಆ ಹೋಟೆಲ್ ಹೇಗಿತ್ತಂದರೆ, ಮೇ ತಿಂಗಳಲ್ಲಿ ನಾನು ವೀಡಿಯೋ ತೆಗೆದ ಆ ದೃಶ್ಯ ನೋಡಿ ಗೈಸ್. ಫುಲ್ ಬೊಳ್ಳ ಗೈಸ್, ಫುಲ್ ಬೊಳ್ಳ. ನೋಡಿ, ಈ ವರ್ಷ ಮೇ ತಿಂಗಳಲ್ಲೇ ಮಳೆ ಸ್ಟಾರ್ಟ್ ಆಗಿ ತುಂಬ ಜನರಿಗೆ ಕಷ್ಟ, ರೈಟ್? ಸೊ ಏನು ಹೇಳುದು, ಒಂದು ಅಂಗಡಿ ಅವಸ್ಥೆ ಆ ಟೈಮಲ್ಲಿ ಹೇಗಿತ್ತಂದರೆ ನಾನು ಕಾಣಿಸ್ತೇನೆ. ಇದು ಮಂಗಳೂರಿನ PVS circle ಬಳಿ ಹತ್ತಿರ ಇರುವ ಒಂದು ಅಂಗಡಿ. ಅಲ್ಲಿ ಲ್ಯಾಪ್ಟಾಪ್, ಕ್ಯಾಮರಾ ಅಂಗಡಿ ಕೂಡ ಇದೆ. ಅದರ ಹತ್ತಿರವೇ ಈ ಒಂದು ಹೋಟೆಲ್, ಎರಡು ಮೂರು ಅಂಗಡಿ ಕೂಡ ಅವರಿಗೆ ತುಂಬ ಕಷ್ಟ ಆಗಿತ್ತಂತ ಅನಿಸ್ತಿದೆ. ಇವತ್ತು ಆ ಹೋಟೆಲಿಗೆ ಹೋಗುದು.
ಆ ದಿವಸ ಇದೆಯಲ್ಲ, ಅಷ್ಟೊಂದು ವಾಸನೆ ಅಂದರೆ ಅಷ್ಟೊಂದು ವಾಸನೆಯಲ್ಲಿ ಕೆಟ್ಟು ನಿಂತಿತ್ತು, ಅಷ್ಟೊಂದು ವಾಸನೆ. ವಾಹನಗಳಲ್ಲಿ ನೀರು ಪಾಲಾಗಿತ್ತು. ಹಾಗೆ ಇಲ್ಲಿ ಬಂದು ಒಂದು ಚಪಾತಿ, ಒಂದು ಗಸಿ ತಿಂದೆ.
ಅಣ್ಣ, ಅಣ್ಣ, ನೀವಿಲ್ಲಿ ಹೊಸಬ್ರಾ?
ಹಾಂ, ಹೌದು ಹೌದು.
ಯಾವಾಗ ಸ್ಟಾರ್ಟ್ ಆಗಿದೆ?
2 ತಿಂಗಳಾಯ್ತು.
ಹಾಂ?
2 ತಿಂಗಳಾಯ್ತು.
ಹೌದಾ? ಇಲ್ಲಿ ಇದು ಜೂನ್ ತಿಂಗಳಲ್ಲಿ ಇಲ್ಲೆಲ್ಲ ನೀರಾಯ್ತಲ್ಲ, ಆವಾಗ ಹೋಟೆಲ್ ಇತ್ತಾ?
ಬೇರೆಯವರು, ಬೇರೆಯವರು.
ಹಾಂ, ಇಲ್ಲಿ ಫುಲ್ ನೀರಾಗಿತ್ತ ಅವತ್ತು. ಏನಂದರೆ ಅವರು ಇಲ್ಲಿ ಹೊಸೊಬ್ಬರು ಹೋಟೆಲ್ನ ಈಗ ಇಲ್ಲಿ ಇದು ಮಾಡ್ತಾರಲ್ಲ, ಹೋಟೆಲ್ನ ಯಜಮಾನರೆಲ್ಲ ಚೇಂಜ್ ಆಗಿ ಈಗ ಹೊಸೊಬ್ಬರು ಬಂದಿದ್ದಾರೆ ಇಲ್ಲಿ. ಹಾಗೆ ಅವ್ರ ಹತ್ರ ಕೇಳುವಾಗ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಮೊದಲ ಇದ್ದವರಿಗೆ ಗೊತ್ತಿರಬಹುದಿತ್ತು ಅಂತ ಹೇಳ್ತಾರೆ. ಹಾಗೆ ಅಂದರೆ ಇವರಿಗೆ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಇವರು. ಅಪ್ಪ, ನೀವು ಎನಿಸ್ಬೋದು, ಇವ ಯಾಕೆ ಈಗ ವೀಡಿಯೋ ಮಾಡ್ತಿದ್ದಾನೆ, ವಿಡಿಯೋ ಅಷ್ಟು ದಿನದ ಆವತ್ತೇ ಮಾಡುವುದಲ್ಲ ಅಂತ. ಆ ಸಮಯದಲ್ಲಿ ನನಗೊಂದು ಆ ಕಡೆ ಹೋಗ್ಲಿಕ್ಕಿದ್ದ ಕಾರಣ ನಾನು ಎಷ್ಟು ಕ್ಯಾಪ್ಚರ್ ಮಾಡಿದಷ್ಟೇ. ಬಟ್ ಇವತ್ತಿನ ದಿನ ಅಂದರೆ ಗುರುವಾರ ನನಗೆ ಹೋಗ್ಲಿಕ್ಕಿದ್ದ ಕಾರಣ ನಾನು ಮಾಡಿದೆ. ನನಗೆ ಆ ಕಡೆ ಹೋಗುವ ಪಕ್ಕದಲ್ಲಿ ನನಗೆ ಗೊತ್ತಾಯಿತು, ಓ ನಾನು ವೀಡಿಯೋ ಮಾಡಿದ್ಯಲ್ಲ, ಇದರ ವೀಡಿಯೋನ ಮಾಡಬೇಕಂತ ನನಗೆ ಆಸೆ ಆಯಿತು. ಆ ಕಾರಣ ನಾನು ವೀಡಿಯೋ ಮಾಡಿದೆ ಅಷ್ಟೇ. ಸಿಟಿ ಸೆಂಟ್ರಲ್ಲಿ ಹಾಗೆ ನನಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ ಗೈಸ್, ಲೈಕ್ ಹಾಕ್ತೀರಿ, ಇಷ್ಟ ಆದರೆ ಶೇರ್ ಕೂಡ ಮಾಡಿ. ಬಾಯ್.